ಚಿನ್ನು, ಅವರಿಗೆ ಕಾಫಿ ಕೊಡಲ್ವಾ? ಧನುಷ್ ಅಂದಾಗ, ಹೌದಲ್ವಾ, ಬಾ ಗೊಂಬೆ, ನಿನ್ನ ನೋಡಿದ ಖುಷಿಗೆ ಏನೂ ನೆನಪಾಗ್ಲೇ ಇಲ್ಲ ಬಾ ಎನ್ನುತ್ತಾ ಅಡುಗೆ ಮನೆ ಕಡೆ ನಡೆದವಳನ್ನು ಮೌನವಾಗಿ ಹಿಂಬಾಲಿಸಿದಳು ಧಾತ್ರಿ. ಅಮ್ಮ, ಇವಳು ನೋಡು, ನನ್ನ ಫ್ರೆಂಡ್ ಧಾತ್ರಿ ಅಂತ ಎಂದು ಪರಿಚಯ ಮಾಡಿಸಿದಳು. ದೋಸೆ ಮಾಡುತ್ತಿದ್ದ ಲಲಿತಮ್ಮ ಅವಳ ಕಡೆ ನೋಡಿ, ನಿನ್ನ ಎಲ್ಲೋ ನೋಡಿದ್ದೀನಲ್ಲಮ್ಮ ಎಂದಾಗ ಧನುಷ್, ಅಯ್ಯೋ ಅಮ್ಮ, ನೀವು ಯಾರನ್ನೋ ನೋಡಿ ಯಾರೋ ಅಂತೀರಾ, ಮೊದಲು ಚಿನ್ನು ಮತ್ತೆ ಅವರಿಗೆ ತಿಂಡಿ ಕೊಡಿ ಎನ್ನುತ್ತಾ ಕಣ್ಣು ಮಿಟುಕಿಸಿದವನನ್ನು ಕಂಡ ಧಾತ್ರಿಗೆ ಏನಾಗುತ್ತಿದೆ, ಧನುಷ್ ಗೀಗಾಡ್ತಿದ್ದಾರೆ ಎಂದು ತಿಳಿಯದೆ ಒದ್ದಾಡಿದಳು. ಅವನ ಕಣ್ಣೋಟವನ್ನು ಅರ್ಥೈಸಿಕೊಂಡ ಲಲಿತಮ್ಮ ಮತ್ತೇನು ಹೇ ಕೇಳದೆ ಇಬ್ಬರಿಗೂ ತಿಂಡಿ ಕೊಟ್ಟು ಕಾಫಿ ಬೆರೆಸಲು ಗೆಳತಿಯರಿಬ್ಬರು ಅದು ಇದು ಹರಟುತ್ತಾ ತಟ್ಟೆ ಖಾಲಿ ಮಾಡಿದ್ದರು. ಅವರ ಜೊತೆ ಜೊತೆಗೆ ತಿರುಗುತ್ತಿದ್ದ ಧನುಷ್ ಮಾತ್ರ ಧಾತ್ರಿಯೊಂದಿಗೆ ಒಂದು ಮಾತು ಆಡಿರಲಿಲ್ಲ. ಹರಿಣಿಯ ರೂಮನ್ನು ಸೂಕ್ಷ್ಮವಾಗಿ ಗಮನಿಸಿದವಳ ಕಣ್ಣಿಗೆ ಗೋಡೆ ಮೇಲೆ ಧನುಷ್ ಫೋಟೋ ಕಾಣಿಸಿತು. ಬೇಕೆಂದೇ ಚಿನ್ನು ಇದು ಎಂದು ರಾಗವಿಡಿದಳು. ಅದಾ ನನ್ನ ಅತ್ತೆ ಮಗ ಧನುಷ್, ಇಲ್ಲೇ ಇದ್ನಲ್ಲ ಎಂದು ಸುತ್ತಮುತ್ತ ನೋಡಿದಳು. ಅವನು ಕಾಫಿ ಕುಡಿಯುತ್ತಾ ಹೊರ ಹೋಗಿದ್ದ ಗಮನಿಸಿಯೇ ಧಾತ್ರಿ ಕೇಳಿದಳು. ಹಾಂ, ಹೊರ ಹೋದ್ರು ಅವರು. ಹೌದಾ, ತುಂಬ ಒಳ್ಳೆಯವನು ಕಣೆ, ನಾನಂದರೆ ಜೀವ. ಇವತ್ತು ನಾನು ಹೀಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಅವನೇ ಎಂದಳು ಎತ್ತಳು ನೋಡುತ್ತಾ. ಅಂದರೆ ನೀನು ಪ್ರೀತಿಸಿದ್ದು? ಮುಂದೆ ಹೇಳಲಾಗದೆ ಉಗುಳು ನುಂಗಿದಳು ಧಾತ್ರಿ. ಹರಿಣಿಯ ಮುಖ ಒಮ್ಮೆಲೆ ಬಿಳಿಚಿಕೊಂಡಿತ್ತು. ಕಣ್ಣುಗಳು ಕೆಂಪಾಗಿದ್ದವು. ಹುಬ್ಬು ಗಂಟಿಕ್ಕುತ್ತಾ, ಅದೆಲ್ಲ ದೊಡ್ಡ ಕತೆಗೊಂಬೆ, ಇನ್ನೊಂದಿನ ಹೇಳ್ತೀನಿ. ಸದ್ಯಕ್ಕೆ ನನ್ನ ಜೀವನದಲ್ಲಿ ಇರೋದು ಧನುಷ್ ಅಮ್ಮ ಇಬ್ಬರೇ ಎಂದಳು. ಆಗಲೇ ಧನುಷ್ ರೂಮ್ ಒಳಗೆ ಬಂದಿದ್ದ. ಅವನ ಕೈಯನ್ನು ಹಿಡಿದು ತೋಳಿಗೆ ತಲೆ ಹೊರಗಿಸುತ್ತಾ, ಇವನು ನನ್ನ ಜೀವ ಎಂದಳು. ಧಾತ್ರಿಗೆ ಕಸಿವಿಸಿ ಎನಿಸಿತು. ಏನು ಹೇಳಲು ತೋಚದೆ ಅವರಿಬ್ಬರನ್ನು ನೋಡುತ್ತಾ ನಿಂತವಳು ಮತ್ತೆ ನಿಲ್ಲಲಾಗದೆ, ಸರಿ ಕಣೆ, ನಾನು ಹೊರಡ್ತೀನಿ, ಸ್ವಲ್ಪ ಕೆಲಸ ಇದೆ, ಇನ್ನೊಂದಿನ ಬರ್ತೀನಿ ಎನ್ನುತ್ತಾ ತನ್ನ ಬ್ಯಾಗನ್ನು ಹೆಗಲಿಗೇರಿಸಿದಳು. ಅಯ್ಯೋ, ಇಷ್ಟು ಬೇಗ ಹೊರಟಿಯಾ? ಸರಿ, ಇನ್ನೊಂದು ಸಲ ಬಂದಾಗ ಊಟ ಮಾಡಿಕೊಂಡು ಹೋಗಬೇಕು ಎಂದವಳು ಧನುಷ್ನತ್ತ ತಿರುಗಿದ್ದನು, ಇವಳನ್ನ ಬಸ್ ಸ್ಟಾಪ್ವರೆಗೂ ಬಿಟ್ಟು ಬಾ ಎಂದಳು. ಬೇಡ ಚಿನ್ನು, ನಾನು ನಡ್ಕೊಂಡೇ ಹೋಗ್ತೀನಿ ಎಂದವಳನ್ನು ಒತ್ತಾಯಪೂರ್ವಕವಾಗಿ ಬೈಕ್ ಹತ್ತಿಸಿ ಮತ್ತೊಮ್ಮೆ ಬರುವಂತೆ ಹೇಳಿದಳು. ಇಬ್ಬರಿಗೂ ಕೈ ಹಾಡಿಸಿ ಬೈಕ್ ಸ್ಟಾರ್ಟ್ ಮಾಡಿದ ಧನುಷ್ ಕನ್ನಡಿಯಲ್ಲಿ ತನ್ನವಳ ಕೆಂಪಾದ ಮುಖ ನೋಡಿ ಮನದಲ್ಲೇ ಬೆದರಿದ. ಧಾತ್ರಿಗೆ ಜೀವದ ಗೆಳತಿಯನ್ನು ನೋಡಿದ ಖುಷಿ ಒಂದೆಡೆಯಾದರೆ ಧನುಷ್ನ ವರ್ತನೆ ಯೋಚನೆಗೀಡು ಮಾಡಿತು. ಹರಿಣಿ ಎದುರು ತನ್ನನ್ನು ಹೆಂಡತಿ ಎನ್ನದೆ ಯಾರೋ ಗೊತ್ತಿಲ್ಲದವಳಂತೆ ಮಾತನಾಡಿಸಿದ್ದು ಅವಳ ಮನದಲ್ಲಿ ಅನುಮಾನ ವಿಷಬೀಜ ಬಿತ್ತುವುದರಲ್ಲಿತ್ತು. ಮನೆಗೆ ಬಂದಾಗ ಬಾಗಿಲಿಗೆ ಬೀಗ ಹಾಕಿತ್ತು. ತನ್ನ ಬಳಿ ಇರುವ ಇನ್ನೊಂದು ಕೀಯಿಂದ ಬೀಗ ತೆಗೆದು ಒಳಬಂದರು. ಸೋಫಾ ಮೇಲೆ ಮೈ ಚೆಲ್ಲಿದ ಧನುಷ್ ಅವನತ್ತ ತಿರುಗಿಯೂ ನೋಡದೆ ಬಚ್ಚಲಿಗೆ ಹೋಗಿ ಮುಖ ತೊಳೆದು ಬಂದವಳು ಅವನತ್ತ ತಿರುಗಿಯೂ ನೋಡದೆ ಕನ್ನಡಿ ಮುಂದೆ ಮುಖ ಒರೆಸುತ್ತಾ ನಿಂತಳು. ತನ್ನ ಮೇಲೆ ಮುನಿಸಿಕೊಂಡ ಮಡದಿಯನ್ನು ಓರೆಗಣ್ಣಲ್ಲಿ ನೋಡಿದವ ಮನದಲ್ಲೇ, ಓ ಬೇತಾಳಂಗೆ ತುಂಬ ಕೋಪ ಬಂದಿರೋ ಹಾಗಿದೆ, ದೇವರೇ, ನನ್ನ ಜೀವನ ಪೂರ್ತಿ ಇವಳ ಕೋಪ ಕರಗಿಸುವುದರಲ್ಲೇ ಮುಳುಗೋಗುತ್ತೇನೋ ಅನ್ಸುತ್ತೆ ಎಂದುಕೊಂಡು ಮೆಲುವಾಗಿ ನಕ್ಕ. ಮೆಲ್ಲನೆ ಬೆಕ್ಕಿನ ಹೆಜ್ಜೆ ಇಡುತ್ತಾ ರೂಮು ಒಳಗೆ ಬಂದವನನ್ನು ಕನ್ನಡಿಯಲ್ಲಿ ಕಂಡಳು ಧಾತ್ರಿ. ಹಿಂದಿನಿಂದ ಅವಳ ನಡುವನ್ನು ಬಳಸಿ ಕೊರಳ ಹೊನಪಲ್ಲಿ ತನ್ನ ತುಟಿ ಸೋಕಿಸುತ್ತಲೇ ಬೆಚ್ಚಿದಳು ಹುಡುಗಿ. ಕನ್ನಡಿಯಲ್ಲಿ ತನ್ನವಳ ಅಂದವನ್ನು ಕಣ್ತುಂಬಿಸಿಕೊಳ್ಳುತ್ತಾ ಕೋಪನ ಕೇಳಿದ.
ಅವನ ಪ್ರತಿಸ್ಪರ್ಶಕ್ಕೂ ಇಂಚಿಂಚಾಗಿ ಕರಗುವವಳು ಮೌನವಾಗಿ ಇಲ್ಲವೆನ್ನುವಂತೆ ತಲೆಯಾಡಿಸಿದಳು. ಕಣ್ಣುಗಳು ನೆಲ ನೋಡುತ್ತಿದ್ದವು. ಅವನು ಮತ್ತೆ ತನ್ನ ಆಟವನ್ನು ಮುಂದುವರಿಸುತ್ತಾ, ಎಲ್ಲಿ ನನ್ನ ನೋಡು ಹೇಳು ಎಂದ. ಕಣ್ಮುಚ್ಚಿದಳು ಧಾತ್ರಿ. ಅದಾವ ಮಾಯೆಯಲ್ಲಿ ತನ್ನತ್ತ ತಿರುಗಿಸಿದನೋ ತಿಳಿಯಲಿಲ್ಲ. ಮುಚ್ಚಿದ ಕಣ್ಣುಗಳ ಮೇಲೆ ಅವನ ಅಧರಗಳು ಆಡಲು ಶುರುವಿಟ್ಟಾಗಲೇ ತಿಳಿದಿದ್ದು ತಾನವನ ಮುಂದೆ ಇರುವುದಾಗಿ. ಪಕ್ಕನೆ ಕಣ್ಬಿಟ್ಟಳು. ಅವಳನ್ನೇ ಮೋಹಕವಾಗಿ ದೃಷ್ಟಿಸುತ್ತಾ ನಿಂತಿದ್ದವನನ್ನು ಹತ್ತಿರದಿಂದ ನೋಡಿ ಕ್ಷಣ ಅವಳ ಎದೆ ಬಡಿತವೇ ನಿಂತಂತಾಗಿತ್ತು. ಕ್ಷಣದಲ್ಲಿ ಎಚ್ಚೆತ್ತವಳು ಅವನಿಂದ ದೂರಾಗಿ ಏನೋ ಹೇಳಲು ಬಾಯಿ ತೆರೆಯುತ್ತಿದ್ದಂತೆ ಧನು ಧನು ಜಾನಕಮ್ಮನ ದನಿಗೆ ಇಬ್ಬರು ಹೊರಬಂದಿದ್ದರು. ಇಬ್ಬರನ್ನು ಒಮ್ಮೆ ಸೂಕ್ಷ್ಮವಾಗಿ ದಿಟ್ಟಿಸಿ, ಧನು ನಿನ್ ಜೊತೆ ಮಾತಾಡಬೇಕು, ಸ್ವಲ್ಪ ನನ್ನ ರೂಮ್ಗೆ ಬಾ ಎನ್ನುತ್ತಾ ತಮ್ಮ ರೂಮಿನತ್ತ ನಡೆದವರನ್ನು ಹಿಂಬಾಲಿಸಿದರು. ಧಾತ್ರಿ ಏನೂ ಅರ್ಥವಾಗದವಳಂತೆ ಅವರು ಹೋದ ದಿಕ್ಕನ್ನೇ ನೋಡುತ್ತಾ ನಿಂತಳು. ಅವಳ ಮನದಲ್ಲಿ ಏನೋ ತಳಮಳ ಆಗಲೇ ಶುರುವಾಗಿತ್ತು. ಹತ್ತು ನಿಮಿಷದ ನಂತರ ಹೊರಬಂದ ಜಾನಕಮ್ಮ ಅಡುಗೆ ಮನೆ ಕಡೆ ನಡೆದರೆ ಧನುಷ್ ತೋಟದ ಕಡೆ ಮುಖ ಮಾಡಿದ. ರಾತ್ರಿ ಊಟ ಮಾಡಿ ಹಾಸಿಗೆ ಮೇಲೆ ಮಲಗಿದ್ದವನ ಎದೆ ಮೇಲೆ ತಲೆ ಇರಿಸಿದಳು ಧಾತ್ರಿ. ತುಂಬ ಬೇಜಾರಾದಾಗೆಲ್ಲ ಹೀಗೆ ಅವನ ಎದೆ ಮೇಲೆ ತಲೆ ಇಟ್ಟು ಮಲಗುತ್ತಿದ್ದಳು. ಇದು ಅವನಿಗೂ ತಿಳಿದ ವಿಷಯವೇ. ಏನಿವತ್ತು ಬೇತಾಳ ಎದೆ ಮೇಲೆ ಬಂದಿದೆ ಎಂದವನನ್ನು ತಲೆ ಎತ್ತಿ ನೋಡಿದವಳು ಕೋಪದಲ್ಲಿ ಯಾಕೆ ಬರಬಾರ್ದಾ ಎನ್ನುತ್ತಾ ಪಕ್ಕದಲ್ಲಿದ್ದ ದಿಂಬಿಗೆ ತಲೆವಾಲಿಸಿದಳು. ಅಬ್ಬಾ, ಈ ಹುಡುಗಿಯರಿಗೆ ಕೋಪ ಮೂಗಿನ ತುದಿಲೇ ಇರುತ್ತೆ, ಅದರಲ್ಲೂ ನಿಂಗಂತೂ ಮೈತುಂಬ ತುಂಬಿದೆ ಎಂದವನೇ ಅವಳನ್ನು ಮತ್ತೆ ತನ್ನೆದೆ ಮೇಲೆ ಎಳೆದುಕೊಂಡಿದ್ದ. ಏನು ಮಾತನಾಡದೆ ಮಲಗಿದವಳ ಏನಾಯ್ತು ಪುಟ್ಟ? ಕೂದಲನ್ನು ಹಿಂದೆ ಸರಿಸುವ ವ್ಯರ್ಥ ಪ್ರಯತ್ನ ಮಾಡುತ್ತಾ ಕೇಳಿದ. ನನಗೆ ಅಪ್ಪ ಅಮ್ಮನ ನೋಡಬೇಕು ಅನಿಸ್ತಾ ಇದೆ ಎಂದಳು ಅವನ ಬರಿದಾದ ಎದೆ ಮೇಲೆ ರಂಗೋಲಿ ಹಾಕುತ್ತಾ. ಏನಿವತ್ತು ಇದ್ದಕ್ಕಿದ್ದ ಹಾಗೆ ಬೇತಾಳಂಗೆ ಅಪ್ಪ ಅಮ್ಮನ ನೆನಪಾಗಿದ್ದು? ಮದುವೆ ಹಾಗೆ ಆರು ತಿಂಗಳಾದರೂ ಒಂದ್ಸಲಾನು ಮನೆಗೆ ಹೋಗಬೇಕು, ಅಪ್ಪ ಅಮ್ಮನ ನೋಡಬೇಕು ಅಂದಿರಲಿಲ್ಲ. ಇವತ್ತು ಯಾಕೆ, ಏನಾಯಿತು? ಯಾರಾದರೂ ಏನಾದರೂ ಅಂದ್ರ? ಕಾಳಜಿಯಿಂದ ಕೇಳಿದ. ಯಾಕೋ ಮನೆಗೆ ಹೋಗಬೇಕು ಅನಿಸ್ತಾ ಇದೆ ಧನು, ಕರ್ಕೊಂಡು ಹೋಗ್ತೀಯಾ? ಮುದ್ದು ಮಗುವಂತೆ ಕೇಳಿದಾಗ ಇಲ್ಲವೆನ್ನಲಾಗಲಿಲ್ಲ. ಇನ್ನೊಂದೆರಡು ದಿನ ತೋಟದಲ್ಲಿ ಕೆಲಸ ಇದೆ ಪುಟ್ಟ, ಆಮೇಲೆ ಹೋಗಿ ಬರುವ ಸರಿನಾ ಎಂದ. ಹ್ಞೂ, so sweet, love you so much ಎನ್ನುತ್ತಾ ಅವನನ್ನು ಇನ್ನಷ್ಟು ಬಿಗಿಯಾಗಿ ಅಪ್ಪಿದಳು. ಅವಳು ಬಿಸಿಯ ಶಾಖಕ್ಕೆ ಅವನ ಮನದಲ್ಲಿನ ಸಪ್ತ ಬಯಕೆಗಳು ಗರಿಕೆದರಿದವು. ಅವಳ ಅಪ್ಪುಗೆ ಅವನನ್ನು ಹೊಸ ಲೋಕಕ್ಕೆ ಕರೆದೊಯ್ದಿತ್ತು. ಅವಳ ಕೆನ್ನೆ ಸವರುತ್ತಾ ಮಲಗಿದ್ದಾನೆ. ಹಣೆ ಚುಂಬಿಸಿದ. ಮೆಲುವಾಗಿ ನಕ್ಕಳು ಧಾತ್ರಿ. ಕತ್ತೆತ್ತಿ ಅವನ ಕೆನ್ನೆಗೆ ಅದರ ಹೂರಿದಳು. ಅವನ ಸಂಯಮದ ಕಟ್ಟೆ ಒಡೆದಿತ್ತು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅದರಗಳ ಚುಂಬಿಸಲು ಬಾನ ಚಂದಿರ ಕೂಡ ನಾಚಿ ಮೋಡದೊಳಗೆ ಸರಿದಿದ್ದ. ಅವನ ಕೂದಲನ್ನು ಬಾ ಮುಷ್ಟಿ ಹಿಡಿದಳು. ಧನುಷ್ ಅಂದು ಧಾತ್ರಿ ಬಾವಿಗೆ ಬಿದ್ದ ದಿನ ಹುಟ್ಟಿದ ಆಸೆಯನ್ನು ಇಂದು ಅವಳ ಒಪ್ಪಿಗೆಯೊಂದಿಗೆ ಈಡೇರಿಸಿಕೊಂಡಿದ್ದ. ಅವನು ಅವಳ ನಗ್ನ ಬೆನ್ನನ್ನು ಸವರುತ್ತಾ ಅವಳಿಗೆ ಭದ್ರತೆ ನೀಡಿದರೆ ಅವಳು ಮೌನವಾಗಿದ್ದೇ ಅವನ ಆಸೆಗಳಿಗೆ ಸಹಕರಿಸಿದಳು. ಜೋಡಿ ಜೀವಗಳು ಪ್ರೇಮದ ನಶೆಯಲ್ಲಿ ಮಿಂದೇಳುತ್ತಿರುವಾಗಲೇ ಚಂದ್ರ ಮೋಡದೊಂದಿಗೆ ಮುನಿಸಿಕೊಂಡು ಈಚೆ ಬಂದಿದ್ದ. ಅವರ ಏಕಾಂತಕ್ಕೆ ಭಂಗ ತರುವಂತೆ ಅವರಿಬ್ಬರ ಕಣ್ಣುಗಳನ್ನೇ ತನ್ನ ಬೆಳಕಿಂದ ಚುಚ್ಚಿದ. ಅಷ್ಟೊತ್ತು ಪ್ರಣಯ ಲೋಕದಲ್ಲಿ ಹಾರಾಡುತ್ತಿದ್ದವರು ವಾಸ್ತವಕ್ಕೆ ಬಂದಿದ್ದರು. ನಾಚಿಕೆಯಲ್ಲಿ ಧಾತ್ರಿ ಕೆನ್ನೆ ಕೆಂಪೇರಿದರೆ ಧನುಷ್ ತನ್ನವಳ ಪ್ರೇಮದ ಪರಿಗೆ ಹಿರಿ ಹಿರಿ ಹಿಗ್ಗಿದ. ಮೀಸೆ ಅಂಚಲಿ ನಗುತ್ತಾ ಮನದರಸಿಯನ್ನು ತನ್ನೆದೆಗೆ ಒರಗಿಸಿಕೊಂಡು ಕಣ್ಮುಚ್ಚಿದ. ಧನು ಧನು ಬೆಳ್ಳಂಬೆಳಿಗ್ಗೆ ವರುಣ್ ಒಂದೇ ಸಮನೆ ಕೂಗುತ್ತಾ ಒಳ ಬಂದವನೇ ಜಾನಕಮ್ಮನ ನೋಡಿ ಅಮ್ಮ ಧನು ಇಲ್ವ ಎಂದ. ಇದಾನಪ್ಪ ಸ್ನಾನಕ್ಕೆ ಹೋಗಿದ್ದಾನೆ. ಯಾಕಪ್ಪ ಇಷ್ಟು ಬೆಳಿಗ್ಗೆ ಅವನ ಹುಡ್ಕೊಂಡು ಬಂದಿದ್ಯಾ? ನಾವೆಲ್ಲ ನೆನಪಿದ್ದೀವ ಇಲ್ವಾ ಎಂದರು ತಮಾಷೆಯಾಗಿ. ವರುಣ್ ತಮ್ಮ ಬಾಲ್ಯದ ಗೆಳತಿಯ ಮಗನಾದರೂ ತಮ್ಮ ಸ್ವಂತ ಮಗನಂತೆ ಕಂಡಿದ್ದರು. ಎರಡು ಮನೆಯ ನಡುವೆ ಸಲಿಗೆ ಸಂಬಂಧ ಚೆನ್ನಾಗಿಯೇ ಇತ್ತು. ನಿಮ್ಮನ್ನು ಮರೆಯೋಕ್ಕಾಗುತ್ತಮ್ಮ? ಸ್ವಲ್ಪ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಈ ಕಡೆ ಬಂದಿರಲಿಲ್ಲ ಅಷ್ಟೇ. ಮತ್ತೆ ಮದುವೆಗಿದ್ವೆ ಹಾಕ್ತೀಯೋ ಇಲ್ಲ ಹೀಗೆ ಇರ್ತೀಯೋ ನೋಡೋಣ ಅಮ್ಮ. ಧಾತ್ರಿ ಅತ್ತಿಗೆ ಹಾಗಿನ ಹುಡುಗಿ ಸಿಕ್ಕರೆ ಖಂಡಿತ ಹಾಕ್ತೀನಿ. ಏನದ್ಕೆ ಎಂದು ಜಾನಕಮ್ಮನಿಗೆ ಕಣ್ಣೊಡೆಯುತ್ತಾ ಅಡುಗೆ ಮನೆಯಿಂದ ಆಗ ತಾನೇ ಹೊರಬರುತ್ತಿರುವ ಧಾತ್ರಿ ನೋಡಿ ನಗುತ್ತಾ ಹೇಳಿದ. ಜಾನಕಮ್ಮನ ಮುಖ ಕ್ಷಣದಲ್ಲಿ ಗಂಭೀರವಾಯಿತು. ಸೊಸೆ ಕಡೆಗೊಮ್ಮೆ ನೋಡಿ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಕಣಪ್ಪ, ಬೆಳ್ಳಗಿರೋದಿಲ್ಲ ಹಾಲಲ್ಲ ಎಂದು ದೀರ್ಘವಾಗಿ ಉಸಿರನ್ನು ಹೊರದಬ್ಬಿ ಹೊರ ನಡೆದವರ ಮಾತಿಗೆ ಅರ್ಥ ವರುಣ್ಗೆ ತಿಳಿಯಲಿಲ್ಲವಾದರೂ ಧಾತ್ರಿಗೆ ಸರಿಯಾಗಿ ಅರಿವಾಗಿತ್ತು. ಅತ್ತೆ ತನಗೆ ಹೇಳಿದ್ದೆಂದು ಪೆಚ್ಚಾಗಿ ನಕ್ಕು, ವರು ಕುತ್ಕೊಳ್ಳಿ, ಧನು ಇನ್ನೇನು ಬರ್ತಾರೆ, ಕಾಫಿ ತಂದೆ ಎನ್ನುತ್ತಾ ಕಣ್ಣಲ್ಲಿ ಜಿನುಗಿದ ಕಣ್ಣೀರ ಹನಿಯನ್ನು ವರುಣ್ಗೆ ಕಾಣಿಸಿದಂತೆ ಒರೆಸುತ್ತಾ ಒಳ ಹೋದಳು. ಆಗಲೇ ಧನು ಸ್ನಾನ ಮುಗಿಸಿ ಬಂದವನಿಗೆ ಮಡದಿಯ ಕಣ್ಣೀರು ಕಂಡಿತು. ಆದರೂ ವರುಣ್ ಎದುರಿಗೆ ಕೇಳಬಾರದೆಂದು ಸುಮ್ಮನಾಗಿದ್ದ. ಗೆಳೆಯರಿಬ್ಬರಿಗೂ ಕಾಫಿ ಕೊಟ್ಟು ಮರೆಯಾದವಳ ಕ್ಷಣ ಹೊತ್ತು ನೋಡಿ, ವರು ನಿನ್ನ ಹತ್ತಿರ ಒಂದು ವಿಷಯ ಹೇಳಬೇಕಿತ್ತು, ಅದಕ್ಕೆ ಬರೋಕೆ ಹೇಳಿದ್ದು. ಕಾಫಿ ಗುಟುಕಿಸುತ್ತಾ ಧನುಷ್ ಕಡೆ ನೋಡಿದ ವರುಣ್. ಧಾತ್ರಿ ಅಡುಗೆ ಮನೆಯಲ್ಲಿ ಇರುವುದು ಖಚಿತಪಡಿಸಿಕೊಂಡ ಧನುಷ್ ಮೆಲ್ಲನೆ ವರುಣ್ಗೆ ಮಾತ್ರ ಕೇಳುವಂತೆ ಅಮ್ಮಂಗೆ ಸೂರಜ್ ವಿಷಯ ಗೊತ್ತಾಗಿದೆ ಎಂದ. ಅಂದರೆ ಅರ್ಥವಾಗದವನಂತೆ ಗೆಳೆಯನ ಮುಖವನ್ನೇ ಕಣ್ಣು ಕಿರಿದು ಮಾಡಿ ನೋಡಿದವನು ಮನದ ಮಾತು ಅರ್ಥೈಸಿಕೊಂಡ ಧನುಷ್ ಅವನತ್ತ ಬಾಗಿ, ಅಂದರೆ ಅವತ್ತು ಧಾತ್ರಿಯನ್ನು ಸೂರಜ್ ಕಿಡ್ನಾಪ್ ಮಾಡಿದ್ದು, ತನ್ನನ್ನು ಮದುವೆ ಆಗುವಂತೆ ಹೇಳಿದ್ದು ಎಲ್ಲಾನು ಗೊತ್ತಾಗಿದೆ. ನಿನ್ನೆ ನನ್ನ ಹತ್ತಿರ ಎಲ್ಲ ವಿಷಯನೂ ಹೇಳಿ ಸೂರಜ್ ಬಗ್ಗೆ ವಿಚಾರಿಸ್ತಾ ಇದ್ರು. ಹಾಗೆ ಧಾತ್ರಿ ಮೇಲೆ ತುಂಬ ಕೋಪ ಮಾಡಿಕೊಂಡಿದ್ರು. ಹೌದಾ? ಇಷ್ಟಕ್ಕೂ ಇದೆಲ್ಲ ಅವರಿಗೆ ಹೇಗೆ ಗೊತ್ತಾಯಿತು ಧನು? ಅದೇ ಗೊತ್ತಾಯ್ತಾ ಇಲ್ಲ ಕಣೋ, ನನಗೆ ಹುಚ್ಚೆ ಹಿಡ್ದಂಗೆ ಆಗ್ತಿದೆ ವರು. ಒಂದು ಕಡೆ ಹರಿಣಿಗೆ ಧಾತ್ರಿ ನನ್ನ ಹೆಂಡತಿ ಅಂತ ಹೇಳಿಲ್ಲ, ಹೇಳಿದರೆ ಅವಳು ಅದನ್ನು ಹೇಗೆ ತೆಗೆದುಕೊಳ್ಳುತ್ತಾಳೋ ಅನ್ನೋ ಭಯ. ಇನ್ನೊಂದು ಕಡೆ ಅಮ್ಮ ಕೋಪದಲ್ಲಿ ಧಾತ್ರಿ ಜೊತೆ ಹೇಗೆ ನಡ್ಕೊತಾರೆ ಅನ್ನೋ ಭಯ. ಈ ಧಾತ್ರಿನೋ ಇನ್ನೂ ಮಕ್ಕಳ ಆಟಿಕೆ ಬುದ್ಧಿ ಮಾಡ್ತಾಳೆ. ಒಂದು ಮಾತು ಹೇಳಿದರೆ ಕಡಿಮೆ, ಎರಡಾಡಿದರೆ ಹೆಚ್ಚು ಎಂದು ಹಣೆಯನ್ನೊಮ್ಮೆ ಉಜ್ಜುತ್ತಾ ಹೇಳಿದ. ಯೋಚನೆ ಮಾಡಬೇಡ, ಏನಾದರೂ ಮಾಡೋಣ. ಒಂದು ಕೆಲಸ ಮಾಡು, ಅತ್ತಿಗೆಗೆ ಬೇಗ ಒಂದು ಮಗು ಕೊಟ್ಬಿಡು, ಎಲ್ಲ ಸರಿಯಾಗುತ್ತೆ ಎಂದವನನ್ನು ಕೋಪದಿಂದ ಗುರಾಯಿಸಿದ. ಪರಿಗೆ ವರುಣ್ ಅತ್ತಿಗೆ ನಂಗೊಂದು ಲೋಟ ನೀರು ಎಂದು ಅಡುಗೆ ಮನೆ ಒಳ ಸೇರಿದ. ಛೇ, ನಾನಿಷ್ಟು ಟೆನ್ಷನ್ನಲ್ಲಿ ಹೇಳಿದರೆ ಇವನು ಜೋಕ್ ಮಾಡ್ತಾನೆ ಎಂದು ತಲೆ ಚಚ್ಚಿಕೊಂಡ. ಅತ್ತಿಗೆ ಚೇತು ಎಲ್ಲಿ? ಅತ್ತಿತ್ತ ಕಣ್ಣಾಡಿಸುತ್ತಾ ಕೇಳಿದ ವರುಣ್.
ಯಾಕೆ ಸರ್, ನಾವಿಲ್ಲಿ ಇಷ್ಟು ಜನ ಇದ್ದೀವಿ, ನಿಮಗೆ ಚೇತುನೇ ಬೇಕಾ? ಕಾಲೆಳೆದವಳ ನೋಡಿ ಪೆದ್ದು ಪೆದ್ದಾಗಿ ನಗುತ್ತಾ, ಅದು ಹಾಗಲ್ಲ, ಸುಮ್ಮನೆ ಕೇಳಿದೆ. ಹೌದಾ ಕಳ್ಳ, ನನಗೆಲ್ಲ ಗೊತ್ತು. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಲೋಕಕ್ಕೆ ಗೊತ್ತಾಗಲ್ಲ ಅನ್ಕೊಂಡ್ರ ಸರ್? ಅದಕ್ಕೆ ಅದು ಅದು ಮಾತಿಗಾಗಿ ತಡಕಾಡಿದ. ಹ್ಞೂ, ಏನು ಲವ್ವಾ? One side or two side? ಗೊತ್ತಿಲ್ಲ ಅತ್ತಿಗೆ, ನನಗೇನೋ ಅವಳಂದರೆ ತುಂಬ ಇಷ್ಟ, ಬಟ್ ಅವಳಿಗೆ ಗೊತ್ತಿಲ್ಲ ಪೆಚ್ಚು ಮೊರೆ ಹಾಕಿದ. ಪುಟ್ಟ ಮಗುವಂತೆ ಕಂಡವನ ಕೆನ್ನೆ ಹಿಂಡುತ್ತಾ ನಾನು ಮಾತಾಡ್ಲಾ ಕೇಳಿದಳು. ಅಯ್ಯೋ ಬೇಡ ಅದಕ್ಕೆ, ಆಮೇಲೆ ನನ್ನ ಜೀವನ ತೆಗೆದುಬಿಡ್ತಾಳೆ, ನಾನೇ ಟೈಮ್ ನೋಡಿಕೊಂಡು ಮಾತಾಡ್ತೀನಿ. ಸರಿ, ಆದಷ್ಟು ಬೇಗ ಒಳ್ಳೆ ಸುದ್ದಿ ಕೊಡಬೇಕು, All the best. Thank you ಅತ್ತಿಗೆ ಎಂದು ಮುಖ ಹರಳಿಸಿದವನಿಗೆ ಧನುಷ್ ಒಳ ಬಂದಿದ್ದ. ಇಬ್ಬರ ಮುಖದಲ್ಲಿನ ನಗುವನ್ನು ನೋಡಿ, ಏನು ಇಬ್ಬರು ಇಷ್ಟು ಖುಷಿಯಾಗಿದ್ದೀರಾ, ನಮಗೂ ಹೇಳಿದರೆ ನಾವು ಖುಷಿ ಪಡ್ತೀವಿ ಎಂದಾಗ ಇಬ್ಬರು ಪರಸ್ಪರ ಮುಖ ನೋಡಿಕೊಂಡಿದ್ದರು. ಏನೂ ಇಲ್ಲ ರೀ, ಹೀಗೆ ಜೋಕ್ ಕೇಳ್ತಾ ನಗ್ತಾ ಇದ್ವಿ ಅಷ್ಟೆ. ವರುಣ್ ಹೋದ ಜೀವ ಬಂದಂತಾಗಿತ್ತು. ಇನ್ನು ಜಾಸ್ತಿ ಹೊತ್ತು ಅಲ್ಲಿದ್ದರೆ ನನಗೆ ಅಪಾಯ ಎಂದರಿತವನೇ, ಧನು ನಾನು ಹೊರಟೆ, ಸಂಜೆ ಸಿಗ್ತೀನಿ ನಿಂಗೆ, don't worry, ಎಲ್ಲ ಸರಿಯಾಗುತ್ತೆ, ಬಾಯ್ ಅತ್ತಿಗೆ, ಹುಷಾರು ನಮ್ಮ ಹುಡುಗ, ಜಾಸ್ತಿ ಗೋಳುಯ್ಕೊಂಬೇಡಿ ಎನ್ನುತ್ತಲೇ ಹೊಸ್ತಿಲು ದಾಟಿದರೆ ಏನೂ ಅರ್ಥವಾಗದೆ ಧನುಷ್ ಮುಖವನ್ನು ನೋಡಿದಳು ಧಾತ್ರಿ. ಅಯ್ಯೋ ನನ್ನನ್ನೇನೆ ನೋಡ್ತೀಯಾ, ಹಂಗೆ ನೋಡಿದರೆ ದೃಷ್ಟಿಯಾಗುತ್ತೆ ಎಂದ ಗಂಭೀರತೆಯ ಸೋಗಿನಲ್ಲಿ. ಹೋ, ಅಷ್ಟೊಂದು ಚೆನ್ನಾಗಿದ್ದೀರಾ? ಯಾಕೆ ಇಲ್ವಾ, ನೀನೇ ಹೇಳಬೇಕು ಎಂದು ಅವಳ ಸಮೀಪ ಬಂದವನನ್ನು ಮನದಿಂಗಿತ ತಿಳಿದಂತೆ ತನ್ನೆರಡು ಕೈಗಳಿಂದ ಅವನನ್ನು ದುಂಕುತ್ತಾ ಚಿ ಹೋಗಿಪ್ಪ ಎನ್ನುತ್ತಾ ಹೊರಗೋಡಿದಳು. ಅವಳೋದ ದಿಕ್ಕನ್ನೇ ನೋಡುತ್ತಾ ನಿಂತವನಿಗೆ ಮನದಲ್ಲೇನೋ ತಳಮಳ ಶುರುವಾಗಿತ್ತು. ರೂಮಿಗೆ ಬಂದವನು ಬೇಗನೆ ರೆಡಿಯಾಗಿ ಹೊರಟವನ ಫೋನ್ ರಿಂಗ್ ಆಗಿತ್ತು. ಡಿಸ್ಪ್ಲೇ ಮೇಲಿನ ನಂಬರ್ ನೋಡಿ ಕಣ್ಣು ಕಿರಿದು ಮಾಡಿ ರಿಸೀವ್ ಮಾಡಲೋ ಬೇಡವೋ ಎಂದುಕೊಳ್ಳುತ್ತಲೇ ಕಿವಿಗಿರಿಸಿದ. ಅತ್ತಲಿನ ಧ್ವನಿಗೆ ಕಣ್ಣ ಕಂಪಿಸಿದ. ಕೈಮುಷ್ಟಿ ಬಿಗಿದು ಹುಬ್ಬುಗಟ್ಟಿಕ್ಕುತ್ತಾ ಪಕ್ಕದಲ್ಲಿನ ಗಾಜಿನ ಟೀಪಾಯಿಗೆ ಗುದ್ದಿದ. ಪಳಾರೆಂಬ ಸದ್ದಿನೊಂದಿಗೆ ಪುಡಿ ಪುಡಿ ಆದ ಗಾಜು ಅವನ ರಕ್ತದಲ್ಲೂ ಬೆರೆತು ಹೋಗಿತ್ತು. ಫೋನ್ ಇಟ್ಟವನು ಚಕಚಕನೆ ವಾಟ್ಸಪ್ ಓಪನ್ ಮಾಡಿದ. ಒಂದು ಕ್ಷಣ ನಿಂತ ನೆಲವೇ ಕುಸಿದಂತಾಗಿತ್ತು. ದೇವರೇ ಎನ್ನುತ್ತಾ ಕುಸಿದು ಕುಳಿತ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.